ಫ್ರೆಂಡ್ಸ್, ನನ್ನ ಏಕಾದಶಿ ಮುಗೀತು. ನಾನು ಹಾಗೆ ಬಂದು ನಾನು ರಾಯರ ಮಠಕ್ಕೆ ಹೋಗಿ ಬಂದೆ. ಹಾಗೆ ಬರ್ತಾ ಸ್ವಲ್ಪ ನಾಳೆ ಗುರುವಾರಕ್ಕೆ ಹೂ ಬೇಕು ಅಂತ ಹೂ ತೊಗೊಂಡು ಬಂದೆ. ಶಾವಂತಿಗೆ ಹೂವು ಮತ್ತು ಸ್ವಲ್ಪ ಗುಲಾಬಿ ಹೂ ತೊಗೊಂಡು ಬಂದೆ. 1/4 ಕೆಜಿ ಗುಲಾಬಿ ಹೂವು ತೊಗೊಂಡೆ, ಒಂದು ಅರ್ಧ ಕೆಜಿ ಇದು ತೊಗೊಂಡು ಬಂದೆ, ಶಾವಂತಿಗೆ ಹೂವು ತೊಗೊಂಡು ಬಂದೆ. ಹಾಗೆ ನಮ್ಮ ಮನೆಯವ್ರ ಕೈಲಿ ತುಳಸಿ ತರಿಸ್ಕೊಂಡಿದ್ದೆ. ನಾನು ತುಳಸಿ ಮನೇಲೇ ಕಟ್ಕೊತಾ ಇದ್ದೀನಿ. ಬಿಡಿ ತುಳಸಿ ತೊಗೊಂಡು ಬಂದಿದ್ದರು, ಅದಕ್ಕೆ ಕಟ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಮಾಲೆ ಮಾಡ್ಕೊಳ್ಳೋಂತ ಮಾಡ್ಕೊತಾ ಇದ್ದೀನಿ. ನನ್ನ ವರ್ಷಮ್ಮ ಬಂದು ಪಕ್ಕದ ಮನೆ ಪಾಪು ಜೊತೆ ಆಟ ಆಡ್ತಾ ಇದ್ದಾಳೆ. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಮೈಸೂರಲ್ಲಿ. ಹಾಗೆ ನಾವು ಕಟ್ಟಿ ನಾವು ದೇವ್ರಿಗೆ ಅಲಂಕಾರ ಮಾಡಿದ್ರೆ ತುಂಬಾ ಖುಷಿಯಾಗುತ್ತೆ. ನನಗಂತೂ ಹೂವನ್ನ ಹೊರಗಡೆ ತರೋದಕ್ಕಿಂತನೂ ಬಿಡುವು ತಂದು ಕಟ್ಟಿ ನನ್ನ ಕೈಯಾರೆ ಕಟ್ಟಿ ದೇವರಿಗೆ ನನಗೆ ಹಾಕಿದ್ರೆ ನನಗೆ ತುಂಬಾ ಖುಷಿ. ನನಗೆ ನಾನು ಅದು ತುಂಬಾ ಇಷ್ಟಪಡ್ತೀನಿ ಆ ಥರ ಕಟ್ಟಲಿಕ್ಕೆ. ಫ್ರೆಂಡ್ಸು, ನಂದು ಈಗ ಸಂಜೆದು ಹೂ ಕಟ್ಟಾಯ್ತೈತೆ. ಮತ್ತು ಬೆಳಗ್ಗೆ ಎದ್ದೆ ಫ್ರೆಂಡ್ಸ್, ನಾನೆಲ್ಲ ಮುಗಿಸಿ ದೇವರಿಗೆ ಸ್ನಾನ ಮಾಡಿ ಮುಗಿಸ್ಕೊಂಡು ದೇವರಿಗೆ ಅಲಂಕಾರ ಮಾಡಿ ದೇವರಿಗೆ ತುಪ್ಪದೊಂದು ದೀಪ ಹಚ್ಚಿದೆ. ತುಪ್ಪದ ದೀಪ ಹಚ್ಚೆಲ್ಲ ಆಗೋಷ್ಟ್ರೊಳಗೆ ದೇವ್ರ ಪ್ರಸಾದ ನನಗೆ ಹೂ ಪ್ರಸಾದ ಸಿಕ್ತು ರಾಯರಿಂದ. ನನಗೆ ಅದು ತುಂಬಾ ಖುಷಿ ಆಯಿತು. ನಾನು ಅಂದ್ಕೊಂಡಿದ್ದು ಎಲ್ಲ ಆಗುತ್ತೆ ಅಂದ್ಕೊಂಡು ನಾನು ಏನೋ ಒಂದು ಅಂದ್ಕೊಂಡು ತುಪ್ಪದ ದೀಪ ಹಚ್ತಾಯಿದ್ದೆ. ನನಗೆ ರಾಯರ ಕಡೆಯಿಂದ ಪ್ರಸಾದ ಸಿಕ್ತು. ಹಾಗೆಯೇ ನನಗೆ ತುಂಬಾ ಖುಷಿ ಆಯಿತು ಇವತ್ತು. ಮತ್ತು ಫ್ರೆಂಡ್ಸ್, ನಮಗೆ ಯಾರೂ ಇಲ್ಲ ಅಂದ್ಕೋಬಾರ್ದು, ರಾಯರಿದ್ದಾರೆ ನಮಗೆ ಅಂತ ಅಂದ್ಕೋಬೇಕು ಅಷ್ಟೇ. ಯಾಕಂದರೆ ಈ ಕಷ್ಟ ಯಾರೂ ಇಲ್ಲದವ್ರಿಗೆ ರಾಯರೇ ನಮಗೆ, ಆಯಿತಾ. ಮತ್ತು ಇನ್ನೂ ಒಂದು ಅಂತಂದರೆ ನಂಬಿಕೆ ಇಟ್ಕೋಬೇಕು. ರಾಯರಿದ್ದಾರೆ ಅನ್ನೋ ನಂಬಿಕೆ ಇದ್ದರೆ ಮುಂದೆ ನಮಗೊಂದು ಜೀವನ ಇದ್ದೇ ಇರುತ್ತೆ. ನನ್ನ ಜೀವನದಲ್ಲಿ ನನಗೆ ರಾಯರು ತುಂಬಾ ಸಕ್ಸಸ್ ಕೊಟ್ಟಿದ್ದಾರೆ, ಒಳ್ಳೆ ಜೀವನ ಕೊಟ್ಟಿದ್ದಾರೆ. ಮತ್ತು ಅವ್ರು ನಂಬಿದಾಗಲಿಂದ ನನ್ನ ಎಲ್ಲ ವಿಷಯಗಳಲ್ಲೂ ನನಗೆ ಸಕ್ಸಸ್ ಆಗಿ ನಿಂತಿದ್ದಾರೆ ರಾಯರು. ನಂಗೆ ಅದನ್ನೇ ಖುಷಿ. ನನ್ನ ಮುಂದೆ ಅವ್ರು ಇದ್ದಾರೆ ಅಂದ್ಕೊಂಡು ನನ್ನ ಎಲ್ಲ ವಿಷಯದಲ್ಲೂ ಮುಂದೆ ಹೋಗ್ತೀನಿ ಫ್ರೆಂಡ್ಸ್. ಇನ್ನು ನನ್ನ ಪುಟ್ಟ ಬ್ಲಾಗು. ನಮಸ್ತೆ.